ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, 2024-25ನೇ ಸಾಲಿನ RTE right to education ಸಿಸ್ಟಮಲ್ಲಿ ನಮ್ಮ ಮಕ್ಕಳಿಗೆ ಸೀಟ್ ಸಿಗುತ್ತಾ ಅಂದರೆ LKG, UKG, first standard ಮಕ್ಕಳಿಗೆ ಸೀಟ್ ಸಿಗುತ್ತಾ, ಎಷ್ಟು ವರ್ಷ ಆಗಿರಬೇಕು, ಹಾಗೆ ಯಾವೆಲ್ಲ ಸ್ಕೂಲ್ಗಳಿಗೆ ಇಲ್ಲಿ ಸೀಟ್ ಸಿಗುತ್ತೆ ಅಂತ ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಇಲ್ಲಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನೋಡೋಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಆಗಿಲ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಷಯ ಯಾರಿಗೆ ಇಂಪಾರ್ಟೆಂಟ್ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ವಿಷಯ ಏನಪ್ಪ ಅಂತ ಅಂದರೆ, ಇಲ್ಲಿ RTE education ಸಿಸ್ಟಮಲ್ಲಿ ನಮ್ಮ ಮಗುವಿಗೆ ಅಂದರೆ LKG ಮಗುವಿಗೆ, UKG ಮಗುವಿಗೆ ಇಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಮಗುವಿಗೆ ಸೀಟ್ ಸಿಗುತ್ತಾ ಅಂದರೆ ಹೌದು ಸಿಗುತ್ತೆ. ನಿಮ್ಮ ಮಗುವಿಗೆ 3 ವರ್ಷದ 8 ತಿಂಗಳ ಮೇಲೆ ಹಾಗೆ 4 ವರ್ಷದ ಒಳಗೆ, 3.5ರಿಂದ 4 ವರ್ಷದ ಒಳಗಿರುವ ಮಕ್ಕಳಿಗೆ LKG ಇಲ್ಲ UKG seat ಸಿಗುತ್ತೆ. ನೀವು ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ ನಮ್ಮ ಮಗುವಿಗೆ ನಾನು ಇಲ್ಲಿ LKG ಇಲ್ಲ UKGಗೆ ಅಡ್ಮಿಷನ್ ಮಾಡಬೇಕು. ಹಾಗಾಗಿ ಏನೆಲ್ಲ ನಿಯಮಗಳಿರುತ್ತೆ ಅನ್ನೋದನ್ನ ನೀವು ಒಂದ್ಸಲ ಅಲ್ಲಿ ಇದು ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಕೇಳ್ಕೊಳ್ಳಿ. ಹಾಗೆ ಇದು ತುಂಬ ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ತುಂಬ ಒಳ್ಳೆ ಎಜುಕೇಷನ್ನ ಕೊಡಿಸೋ ಅಂಥ ಒಂದು ಸ್ಕೀಮ್ ಆಗಿರುತ್ತೆ ಇದು. 2009ರಲ್ಲಿ ಶಿಕ್ಷಣ ಕಾಯ್ದೆ ಪ್ರಕಾರ ಸಮಾಜದಲ್ಲಿ ಹಿಂದುಳಿದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕು ಅಂತಲೇ ಇಲ್ಲಿ ಸರ್ಕಾರ ಇದನ್ನು ಜಾರಿಗೆ ತಂದಿದೆ. ಹಾಗೆ ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ನಾನು ಹಿಂದಿನ ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ. ಇಲ್ಲಿ ಹಾಗೆ ಸ್ವಲ್ಪ ಸ್ವಲ್ಪ ಯಾವುದು ಇಂಪಾರ್ಟೆಂಟ್ ಅಂತ ವಿಷಯಗಳನ್ನ ಇಲ್ಲಿ ಹೇಳ್ಕೊಂಡು ಹೋಗಿರ್ತೀನಿ. ಹಾಗೆ ಮಕ್ಕಳಿಗೆ ಯಾವ ಸ್ಕೂಲಲ್ಲಿ ಸೀಟ್ ಸಿಗುತ್ತೆ ಏನು ಅಂತ ನೀವು ಕೂಡ ಕಮೆಂಟಲ್ಲಿ ತಿಳಿಸಿದ್ದೀರಾ, ಅದನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟು ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ತಂದೆ ತಾಯಿ ಮತ್ತು ಮಗುವಿನ ಆಧಾರ ಕಾರ್ಡ್ ಇಂಪಾರ್ಟೆಂಟ್ ಆಗಿರುತ್ತೆ. ಹೌದು, ನಿಮ್ಮ 3 ಜನದ ಆಧಾರ ಕಾರ್ಡನ್ನ ನೀವು ಖಂಡಿತವಾಗ್ಲೂ ಇಟ್ಕೊಂಡಿರಬೇಕು. 3.5 ವರ್ಷದ ಮಗುವಿಗೂ ಇಲ್ಲಿ ಮಾಡಿಸ್ಕೋಬೇಕು. ಹಾಗೆ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಅದರಲ್ಲಿ RD ಸಂಖ್ಯೆ ಪ್ರಮುಖವಾಗಿ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ತುಂಬ ಮುಖ್ಯವಾದ ಅಂದರೆ RD ಸಂಖ್ಯೆ. ನೀವು ಆದಾಯ ಜಾತಿ ದೃಢೀಕರಣ ಪತ್ರದಲ್ಲಿ RD ಸಂಖ್ಯೆ ಮುಖ್ಯವಾಗಿರುತ್ತೆ. ಹಾಗೆ ಮಗುವಿನ ಫೋಟೋ, ತಂದೆ ತಾಯಿಯ ಫೋಟೋ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಮೊಬೈಲ್ ಸಂಖ್ಯೆನೂ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಯಾವೆಲ್ಲ ಮಕ್ಕಳಿಗೆ ಜಾಸ್ತಿ ಹೆಚ್ಚು ಒತ್ತು ಕೊಟ್ಟು ಮತ್ತು ಯಾವೆಲ್ಲ ಮಕ್ಕಳಿಗೆ ಹೆಚ್ಚು ಆದ್ಯತೆ ಕೊಟ್ಟು ಇಲ್ಲಿ ಸೀಟ್ ಕೊಡ್ತಾರೆ ಅಂದರೆ, HIVಯಿಂದ ಬಳಲುತ್ತಿರುವ ಮಗುವಿಗೆ, ಆತ್ಮಹತ್ಯೆಗೆ ಒಳಗಾದ ಪೋಷಕರ ಮಗುವಿಗೆ, ಹಾಗೆ ರೈತರ ಮಕ್ಕಳಿಗೂ ಕೂಡ ಇಲ್ಲಿ ಹೆಚ್ಚು ಆದ್ಯತೆ, ಹಾಗೆ ಮಂಗಳಮುಖಿಯರ ಮಕ್ಕಳಿಗೂ ಕೂಡ ಇಲ್ಲಿ ಹೆಚ್ಚು ಆದ್ಯತೆಯನ್ನು ನೀಡಲಾಗುತ್ತಿದೆ. ಹಾಗೆ ಇನ್ನೊಂದು ವಿಷಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮಕ್ಕಳಿಗೂ ಕೂಡ ಇಲ್ಲಿ ಅವಕಾಶನ ಮಾಡಿಕೊಡಲಾಗಿದೆ. ಎಲ್ಲ ರೀತಿಯ ಹಿಂದುಳಿದ ಮಕ್ಕಳಿಗೆ ಇಲ್ಲಿ ಉತ್ತಮ ರೀತಿಯ ಎಜುಕೇಷನ್ ಕೊಡಬೇಕು ಅನ್ನೋದು ಸರ್ಕಾರದ ಒಂದು ನಿಲುವಾಗಿರುತ್ತದೆ. ಹಾಗೆ ಯಾವಾಗ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂದರೆ 23-3-2024ರಿಂದ 24-4-2024ರ ಒಳಗೆ. ಹಾಗಾದರೆ ಈ ತಿಂಗಳು 23ನೇ ತಾರೀಕಿಂದನೇ. ಆದರೆ ನೀವು ಒಂದು ಸಲ 20ನೇ ತಾರೀಕು ಹೋಗಿ, ಇಲ್ಲಾಂದರೆ ಈಗ ನಿಮ್ಗೆ ಏನಾದ್ರು ಫ್ರೀ ಇದ್ದಾಗ ಕಂಪ್ಯೂಟರ್ ಸೆಂಟರ್ ಕಡೆ ಹೋದಾಗ ನಮಗೆ ಅರ್ಜಿ ಹಾಕೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರಾ, ಇಲ್ಲ ಯಾವಾಗ ಅರ್ಜಿ ಹಾಕೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋದನ್ನ ಒಂದು ಸಲ ವಿಚಾರಿಸ್ಕೊಬನ್ನಿ. ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ಕೂಡ ಅವ್ರ ಹತ್ರನೇ ಕೇಳ್ಕೊಬನ್ನಿ. ಯಾಕಂದರೆ ನಾವು ಹೇಳಿರ್ತೀವಿ, ಅದನ್ನೇ ಕೂಡ ಅವ್ರು ಹೇಳೋದು. ಆದರೆ ನಾವು ಇದು ಅದು ಬೇಕು ಇದು ಬೇಕು ಅಂತಾರೆ. ಆವಾಗ ನಿಮಗೆ ಅರ್ಜೆಂಟ್ ಇರುತ್ತೆ, ಒಂದೇ ಸಲಿಗೆ ಮಾಡ್ಸೋಕ್ಕಾಗಲ್ಲ. ಅದರಿಂದಾಗಿ ಒಂದು ಸಲ ಅವ್ರ ಹತ್ರನೇ ನೀವು ಕೇಳ್ಕೊಂಡು ಬರೋದು ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿ ಯಾವ ರೀತಿ ಮಕ್ಕಳನ್ನ ಸೆಲೆಕ್ಟ್ ಮಾಡ್ತಾರೆ ಅಂದರೆ ಲಾಟ್ರಿ ಮೂಲಕ ಸೀಟುಗಳನ್ನು ಹಂಚಿಕೆ ಮಾಡಲಾಗುತ್ತೆ. ಹೌದು, ಲಾಟ್ರಿಗಳ ಮೂಲಕ ಸೀಟು ಹಂಚಿಕೆ ಮಾಡಲಾಗುತ್ತೆ. ನಿಮ್ಮ ಮಗುವಿಗೂ ಸಿಗ್ಬೋದು, ಸಿಗ್ದಲೇ ಇರ್ಬೋದು. ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ರೌಂಡಲ್ಲಿ ಯಾವೆಲ್ಲ ಮಕ್ಕಳಿಗೆ ಸೀಟ್ ಸಿಕ್ಕಿರುತ್ತೆ, ಅವ್ರು ಯಾರಾದರೂ ಬಂದು ಸೇರಿಕೊಂಡಿಲ್ಲ ಅಂತ ಅಂದಾಗ ನಿಮ್ಮ ಮಕ್ಕಳಿಗೂ ಎರಡನೇ ರೌಂಡಲ್ಲಿ ಸೀಟನ್ನ ಹಂಚಿಕೆ ಮಾಡ್ತಾರೆ. ಆವಾಗ ಕೂಡ ನಿಮಗೆ ಸೀಟ್ ಸಿಗುವಂಥ ಅವಕಾಶ ಇರುತ್ತೆ. ಹಾಗೆ ಯಾವೆಲ್ಲ ಸ್ಕೂಲ್ಗಳಲ್ಲಿ ನಮಗೆ ಸೀಟ್ ಸಿಗುತ್ತೆ ಅಂದರೆ ನಿಮ್ಮ ಹತ್ತಿರದ ಶಾಲೆಗಳಲ್ಲಿ ನೀವು ಒಂದು 4 ಸ್ಕೂಲ್ನ ಸೆಲೆಕ್ಟ್ ಮಾಡ್ಬೋದು. ಈ ಸ್ಕೂಲ್ನ ನಮಗೆ ಕೊಡಿ ಅನ್ನೋ ಥರ ನೀವು ಸೆಲೆಕ್ಟ್ ಮಾಡ್ಬೋದು. ಅಷ್ಟು ಸ್ಕೂಲ್ಗಳಲ್ಲಿ ಒಂದು ಸ್ಕೂಲಲ್ಲಿ ನಿಮ್ಮ ಮಗುವಿಗೆ ನಿಮ್ಮ ಹತ್ತಿರದ ಒಳ್ಳೆ ಎಜುಕೇಷನ್ ಸಿಸ್ಟಮ್ ಇರೋ ಅಂಥ ಮಕ್ಕಳಿಗೆ ಸಿಸ್ಟಮ್ ಇರೋವಂಥ ಸ್ಕೂಲ್ಗಳನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಮಗುವಿನ ಸೇರಿಸ್ಬೋದು ಅಂತ ಹೇಳ್ತಾ, ನಿಮಗೆ ನಿಮ್ಮ ಎಲ್ಲ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಸಿಕ್ಕಿರುತ್ತೆ ಅಂತ ಅಂದ್ಕೊಂಡು, ನಿಮಗೆ ಯಾವುದೇ ರೀತಿ ಡೌಟ್ ಇದ್ದರೆ ಇಲ್ಲಿ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಮತ್ತೆ ವಿಡಿಯೋ ಮಾಡಿ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಓಕೆ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye. ಹಾಗೆ ಇನ್ನೊಂದು ವಿಷಯ ಏನಂದರೆ, ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು ಅಂತ ಇಲ್ಲಿ ಒಂದು ಮೆನ್ಷನ್ ಮಾಡಿದ್ದಾರೆ. ಹಾಗೆ ವರ್ಷದ ಆದಾಯ 3.5 ಲಕ್ಷಕ್ಕಿಂತ ಹೆಚ್ಚಿರಬಾರ್ದು, ಒಳಗಡೆನೇ ಇದ್ದರೆ ಮಾತ್ರ ಇಲ್ಲಿ ಎಜುಕೇಷನ್ ಸಿಸ್ಟಮಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಓಕೆ, ಸಿಗ್ತೀನಿ. ನಿಮಗೆ ಎಲ್ಲ ರೀತಿಯ ವಿಷಯ ನಾನು ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ವೀಡಿಯೋ ಮಾಡಿ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. Okay, bye.